ನನಗೆ ಹತ್ತಿರದಂಥ ಪರಿಚಯ ಇಲ್ಲ, ಆದರೆ ಕಣ್ಣರಿಯದಿದ್ದರೂ ಕರುಳರಿಯುತ್ತೆ ಅಂತ ಹೇಳ್ತಾರಲ್ಲ, ಅಂಥ ಅದ್ಭುತವಾದ ಪರಿಚಯ ನಂದು ಅವ್ರದ್ದು. ಅವ್ರ ಮನೆಗೆ ನಾನು ಬಂದಿಲ್ಲ ಖರೆ, ನಮ್ಮ ಮನೆಗೆ ಅವರು ಬಂದಿಲ್ಲ. ಆದ್ರೆ ಅವ್ರ ಫೋನ್ನಾಗ ಮಾತಾಡಿದಾಗ ಭಾಳಷ್ಟು ಜನ ದಿನದ ಹಿಂದ್ಗಡೆಯಿಂದಲೂ ಕೂಡ ಅವರು ನನಗೆ ಪರಿಚಯ ಅಂತ ನನಗೆ ಭಾಸ ಆಗ್ತದೆ. ಯಾಕಂದರೆ ಅವರೇ ಮಾತಾಡುವ ರೀತಿ, ಶರಣ ಸಾಹಿತ್ಯದ ಕುರಿತು ಕೇಳ್ತಕ್ಕಂಥ ಆಸಕ್ತಿಯ ಪ್ರಶ್ನೆಗಳು ನನ್ನನ್ನು ಅವರ ಹತ್ತಿರಕ್ಕೆ ತಂದು ನಿಲ್ಲಿಸಿವೆ. ಸಹಜವಾಗಿ ಮಾತಾಡ್ತಾ ಮಾತಾಡ್ತಾ, ಸರ್ ನಮ್ಮ ಮನೆಗೆ ಬರಬೇಕು ಅವರು ಅಂತಂದ್ರು ಒಂದು ಸಲ. ಬರ್ತೀನಿ ಸರ್, ಅದು ಒಂದು ಕಂಡೀಷನ್ ಅದ, ನಿಮ್ಮ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡಿರಿ, ನಿಮ್ಮ ಮನೆಗೆ ನಾನು ಬರ್ತೀನಿ ಅಂತ ಹೇಳಿದೆ. ಇದ್ರ ಉದ್ದೇಶ ಇಷ್ಟೇ, ಅವ್ರ ಮನೆಗೆ ಹೋದರೂ ಕೂಡ ಈ ಬಸವತತ್ವದ ಚಿಂತನೆ ಆಗಬೇಕು. ಅವರ ಮನೆಯ ಮೂಲಕ ಸುತ್ತಮುತ್ತ ಇರ್ತಕ್ಕಂಥ ನಾಲ್ಕಾರು ಜನ ಹೊಸಬರಿಗೆ ಈ ತತ್ವ, ಈ ಚಿಂತನೆಗಳು ಪರಿಚಯ ಆದರೆ ಸಾಕು ಅಂತ ಒಂದೇ ಒಂದು ಕಾರಣಕ್ಕಾಗಿ ಅವರಿಗೆ ಅದನ್ನು ಒತ್ತಾಯ ಮಾಡಿದ್ದೀವಿ. ಭಾಳಷ್ಟು ಜನ ಆಗಲೇ ಹೇಳಿದೆ, ಇಬ್ಬರು ನೀವು ಕೇಳಕತ್ತಿದ್ರಿ, ಭಾಳ ದೂರಿಂದ ಬಂದ. ನಾನೇನು ದೂರ ಇಲ್ಲ, ನಿಮ್ಗೆ 80 ಕಿಲೋಮೀಟ್ರ್ ದೂರ ಆಗಿರ್ಬೋದು, ನನಗೇನು ದೂರ ಇಲ್ಲ. ನೀವು ಯಾವಾಗ ಕರೀತೀರಿ ಅವಾಗ ಬರೋಕೆ ನಾನು ರೆಡಿ ಇದ್ದೀನಿ. ನನಗೇನು 80 ಕಿಲೋಮೀಟ್ರ್ ಆಗಲಿ 800 ಕಿಲೋಮೀಟ್ರ್ ದೂರ ಅಲ್ಲ. ಯಾಕಂದರೆ ಜೀವನ ಭಾಳ ಮಹತ್ವದ್ದು. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಅಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೋರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿನ ದೊಪ್ಪ ಒಳೆಯದ ಮುನ್ನ, ಪೂಜಿಸು ನಮ್ಮ ಕೂಡಲ ಸಂಗಮ ದೇವನಂತ ಸ್ಪಷ್ಟವಾಗಿ ಬಸವಣ್ಣವ್ರು ಹೇಳಿಬಿಟ್ಟಿದ್ದಾರೆ. ಹಂಗಂದ್ಗಳೇ ಭಯ ಹುಟ್ಟಿಸ್ಯಾರಂತಲ್ಲ, ಅರ್ಥ ಅಲ್ಲ. ನಮಗೆ ಎಚ್ಚರಿಕೆಯನ್ನು ಬಸವಣ್ಣವ್ರು ಕೊಟ್ಟಾರ. ಜೀವನ ಅತ್ಯಲ್ಪವಾಗಿರ್ತಕ್ಕಂಥದ್ದು. ಈ ಅತ್ಯಲ್ಪ ಜೀವನವನ್ನು ಭಾಳ ಸಮರ್ಥವಾಗಿ ನಾವು ಬದುಕಬೇಕಾಗ್ಯದ. ಆದರೆ ನಾವು ದುರಂತ ಎಂಥದ್ದಂದರೆ, ನಾವಿವತ್ತು ಭಯದ ನಡುವೆ ಬದುಕ್ತಾ ಇದ್ದೀವಿ. ಭಯ ತೆಗೆಯೋದೇ ಧರ್ಮದ ಕೆಲಸ, ಭಯ ಬಿತ್ತೋದು ಧರ್ಮದ ಕೆಲಸ ಅಲ್ಲ. ನಿರ್ಭಯದಿಂದ ಜೀವಿಸಲಿಕ್ಕೆ ಆಸ್ಪದ ಕೊಡದೆ ಧರ್ಮದ ಕೆಲಸ. ಈ ಧರ್ಮದ ಕೆಲಸವನ್ನು 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಮಾಡೋದ್ರು. ಆದರೆ ಅವು ನಮಗೆ ತಲುಪೇ ಇಲ್ಲ, ನಮಗೆ ಮುಟ್ಟೇ ಇಲ್ಲ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಗೊಂದಲಗಳದಾವ. ನಾವು ಲಿಂಗಾಯತರು ಇನ್ಯಾರು ಅಂತ ಅನ್ನೋ ಪರಿಸ್ಥಿತಿ ನಮಗೆ ನಾವೇ ಪ್ರಶ್ನೆ ಮಾಡಿಕೊಂಡ್ರೆ ಉತ್ತರ ಸಿಗ್ತದೆ. ಒಂದು ಕಡೆ ವಚನದಾಗ ಬರ್ತದೆ ನೋಡ್ರಿ, ಅವರವರ ಕಂಡರೆ ಅವರವರಂತೆ. ಎಷ್ಟು ಕಟುವಾದ ಮಾತು ಹೇಳ್ತಾರೆ ಹಾಕೋರಂದ್ರೆ, ಈ ಪದವನ್ನು ಬಳಸೋಕೋ ಬಳಸಬಾರ್ದು ನನಗೆ ಗೊತ್ತಿಲ್ಲ, ಆದ್ರೆ ಹೇಳಲೇಬೇಕಾಗ್ತದೆ. ಅವರವರ ಕಂಡರೆ ಅವರವರಂತೆ, ಸೂಳೆಗೆ ಹುಟ್ಟಿದವರ ಎನಗೊಮ್ಮೆ ತೋರದಿರ. ಬಸವಣ್ಣವ್ರು ಇಷ್ಟು ಕಟುವಾಗಿ ಮಾತಾಡ್ತಾರೆ. ಭಾಳ ಮಂದಿ ಹೇಳ್ತಾರೆ, ಇಲ್ರಿ ಬಸವಣ್ಣವ್ರು ಸದ್ವಿನಯವೇ ಸಂಪನ್ನತೆಯ ಕಾರಣ ಆಗ್ತಂತ ಹೇಳ್ತಾರ. ಆದರೆ ಅದೇ ಬಸವಣ್ಣವರು ಈ ಮಾತುಗಳನ್ನು ಕೂಡ ಬಳಸ್ಯಾರ. ಯಾವ ಮನುಷ್ಯನಿಗೆ ಸಹಜವಾಗಿ ಹೇಳಿದಾಗ ಅರ್ಥ ಆಗೋದಿಲ್ಲ, ಅವಾಗ ಈ ಕಟುವಾದ ಮಾತುಗಳನ್ನು ಬಳಸಲೇಬೇಕಾಗ್ತದೆ. ನಮ್ಮ ಶಿವಪುತ್ರಪ್ಪರು ಆಗಲೇ ಮಾತಾಡ್ತಾ ಮಾತಾಡ್ತಾ ಇಲ್ಲ ನಮ್ಮ ಮನೆ ಸಣ್ಣದದ ಅಂದ್ರೆ, ಅವ್ರ ಮನೆಯಿಂದ ದೊಡ್ಡ ಮನೆ ಯಾವುದಿಲ್ಲ.
ಅವ್ರ ಮನೆ ಸಣ್ಣದಿರ್ಬೋದು, ಮನೆ ನೋಡ ಬಡವರು, ಮನ ನೋಡ ಘನ ಮನ ಸಂಪನ್ನರು, ಸೋಂಕಿನಲ್ಲಿ ಶುಚಿ ಸರ್ವಾಂಗ ಕಲಿಗಳು ಅಂಥ ಶ್ರೀಮಂತಿಕೆ ಉಳ್ಳಂಥ ಮನುಷ್ಯಗಳು ಸುತ್ತಮುತ್ತದವು. ಬಸವಣ್ಣವರು ಅವತ್ತಿನ ಪ್ರಧಾನಿಯಾಗಿದ್ದರು. ಬಿಜ್ಜಳನ ಮನೆಗೆ ಪದೇ ಪದೇ ಹೋಗ್ತಿರ್ಲಿಲ್ಲ ಅವರು. ಭಾಳ ಸಲೀಸಾಗಿ ಮಾದಾರ ಚೆನ್ನಯ್ಯನ ಮನೆಗೆ, ಡೋಹಾರ ಕಕ್ಕಯ್ಯನ ಮನೆಗೆ, ಸಮಗಾರ ಹರಳಯ್ಯನ ಮನೆಗೆ, ಎಲ್ಲರ ಮನೆಗೆ ಹೋಗಿ ಓಡಾಡ್ತಿದ್ರು ಅವರು. ಅವರು ಅದನ್ನು ಮಹಾಮನೆ ಅಂತಿದ್ರು ಅವರು. ಬಿಜ್ಜಳನ ಅರಮನೆಯನ್ನು ಅವ್ರು ಎಂದು ಮಹಾಮನೆ ಅಂತ ಕರೆದಿಲ್ಲ. ಮೊನ್ನ ಶಿವಪುತ್ರಬ್ಬರ ಮನೆಗೆ ಹೋದಾಗ ಎಷ್ಟು ಖುಷಿ ಆಗ್ತದ, ಈ ಧರ್ಮಸಿಂಗ್ರ ಮನೆಗೆ ಹೋದ್ರೆ ನನಗೆ ಅಷ್ಟು ಖುಷಿ ಆಗೋದಿಲ್ಲ. ಹತ್ತಿರ ಇವ್ರು ನನಗದಾರ, ಅವ್ರ ಹತ್ರ ನನಗಲ್ಲ ಅವರು. ನನಗೆ ಭಾಳ ದೂರ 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 ಅದಾರ. ಈ ತತ್ವನ, ಈ ಚಿಂತನೆಗಳನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಮತ್ತು ಇನ್ನೊಂದು ನಾವು ಅರ್ಥ ಮಾಡಿಕೊಳ್ಬೇಕು. ಈಗ ಇತ್ತೀಚೆಗೆ ಇಲ್ಲಿ ಮಹಿಳೆಯರು ಸ್ವಲ್ಪ ಇರೋದ್ರಿಂದ ಅವ್ರಿಗೆ ಹೇಳಿದ್ರೆ ನಾವೆಲ್ಲ ಪರಿವರ್ತನೆ ಆಗ್ತೀವಿ. ನಮ್ಮ ಕೈಗೆ ಏನಿಲ್ಲ, ಬಹುಶಃ ಅವ್ರ ಕೈಗೆ ನಾವು ಇರಿ, ಅಥವಾ ಅವ್ರು ಹೇಳಿದಂಗೆ ನಾವು ಕೇಳ್ತೀವಿ, ಅಥವಾ ಕೇಳುವ ಅನಿವಾರ್ಯತೆ ಸೃಷ್ಟಿ ಆಗ್ತದೆ ಒಂದೊಂದ್ಸಲ. ಈಗ ನಾವು ಅವ್ರ ಕಷ್ಟಗಳನ್ನ ಅರ್ಥ ಮಾಡಿಕೊಳ್ಬೇಕು. ಈಗ ನಾವು ಶುಷ್ಕವಾಗಿ ಏನು ಮಾಡ್ತೀವಿ, ಬಸವ ತತ್ವ ಕಾರ್ಯಕ್ರಮಗಳು ಸುಮ್ಮನೆ ಹಿಂಗೆ ಬಂದದ್ದು ಬರೋದು ಹೋಗೋದಾಗ್ತದೆ. ನಾವಿನ್ ಮೇಲೆ ಕೆಲವು ಪ್ಲ್ಯಾನ್ಗಳನ್ನ ಹಾಕ್ಬೇಕು. ಜನಗಳಿಗೆ ಅವ್ರ ಎಂಟರ್ಟೈನ್ಮೆಂಟ್ ಬೇಕಾಗಿದೆ ಅವ್ರಿಗೆ ಕೂಡ. ಈಗ ಲಕ್ಷ್ಮೀ ಗುಡಿಗೆ ಹೋಗೋದು, ಸರಸ್ವತಿ ಗುಡಿಗೆ ಹೋಗೋದು, ಗಣಪತಿ ಗುಡಿಗೆ ಹೋಗೋದು, ಉತ್ಸವದಲ್ಲಿ ಭಾಗಿಯಾಗೋದು ಒಂದು ಸಂಭ್ರಮ ಅವರಿಗೆ. ಇಲ್ಲಾಂದ್ರೆ ಅವ್ರು ಮನೆಯೊಳಗೆ ಬಂದಿ ಆಗಿರ್ತಾರೆ. ಅವರು ಮನೆಯೊಳಗೆ ಬಂದಿ ಆಗಿರಬಾರ್ದಂದ್ರೆ ಈ ನಮ್ಮ ಸಂಘಟನೆಗಳವಲ್ಲ, ಬಸವಪರ ಸಂಘಟನೆಗಳು, ಅವುಗಳ ಮೂಲಕ ನಮ್ಮ ಇರತಕ್ಕಂಥ ಏರಿಯಾದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಏರ್ಪಡಿಸ್ಬೇಕು. ಅವ್ರನ್ನ ಕರೆಸಬೇಕು ಅಲ್ಲಿಗೆ, ಅವ್ರ ಕಡೆಯಿಂದ ಸಾಂಸ್ಕೃತಿಕ ಕಾರ್ಯಗಳನ್ನು ಮಾಡ್ಲಿಕ್ಕೆ ಹಚ್ಚಬೇಕು ನಾವು. ಇಲ್ಲದೇ ಇದ್ದರೆ ನಮ್ಮ ಹೆಣ್ಮಕ್ಳು ಕಾಯಿ ತೊಗೊಂಡೋ, ಕರ್ಪೂರ ತೊಗೊಂಡೋ, ಈ ಊದುಬತ್ತಿ ತೊಗೊಂಡೋ, ದಕ್ಷಿಣ ತೊಗೊಂಡು ಹೋಗ್ಬಿಡ್ತಾರೆ. ಅದು ತಪ್ಪಿಸ್ಬೇಕಂದ್ರೆ ನಾವು ಕೆಲವು ಕಾರ್ಯಕ್ರಮಗಳು ಹಾಕ್ಬೇಕಾಗ್ತದೆ. ಹಂಗಂದ್ಗಳೇ ನಮ್ಮದು ಮೊಡ್ಡೆ ಬಿತ್ತರೇನಂತ ಅನ್ಬೋದು. ಮೊಡ್ಡೆ ಬಿತ್ತದಲ್ಲ, ವಿಚಾರಗಳನ್ನು ಬಿತ್ತೋ ಕೆಲಸದಲ್ಲಿ ಆರಂಭಿಕ ಹಂತದಲ್ಲಿ ಅವು ಬೇಕು. ಸ್ವಾಮಿ ವಿವೇಕಾನಂದ ಒಂದು ಕಡೆ ಹೇಳ್ತಾರೆ, ಆರಂಭದಲ್ಲಿ ಆ ಗುಡಿ, ಚರ್ಚ್, ಮಸೀದಿಗಳು ಬೇಕು, ಸಾಯೋ ತನಕ ಅದೇ.